ಹಾಯ್ ಎಲ್ರಿಗೂ, ನಾನು ನಿಮ್ಮ ಸಂಪದ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ 10 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇವತ್ತು ಸೆಕೆಂಡ್ ಡೇ. ನಿಜವಾಗ್ಲೂ ಶುಗರು ಆಯಿಲ್ನ ಬಿಟ್ಟರೆ ಇಷ್ಟು ವೆಯ್ಟ್ ಲಾಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಈ ರೀತಿ ವೆಯ್ಟ್ ಲಾಸ್ ಆಗುತ್ತೆ ಅಂತ. ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗೆ ವೆಯ್ಟ್ ಲಾಸ್ ಆಗಿದೆ. ತುಂಬಾ ಖುಷಿಯಾಯಿತು. ಹೊಟ್ಟೆ ತುಂಬ ತಿನ್ಕೊಂಡೆ ಫ್ಯಾಟ್ ಲಾಸ್ನ ಇಷ್ಟು ಬೇಗನೂ ಮಾಡ್ಕೋಬೋದು ನೋಡಿ. ಅದಲ್ಲದೆ ಶುಗರು ಆಯಿಲ್ ಅಲ್ಲದೆ ಇನ್ನೊಂದು ಟಿಪ್ಸ್ ಕೂಡ ಇದೆ, ಅದರಿಂದ ತುಂಬ ಬೇಗನೆ ರಿಸಲ್ಟ್ ಸಿಗ್ತಿದೆ ನನಗೆ. ಅದಕ್ಕೋಸ್ಕರನೇ ಇಷ್ಟು ವೆಯ್ಟ್ ಲಾಸ್ ಆಗಿರೋದು ನಾನು. ಅದು ಯಾವುದು ಅಂತ ಈ ವಿಡಿಯೋ ಎಂಡಿಂಗ್ವರೆಗೂ ನೋಡಿ, ನಾನು ಹೇಳ್ತೀನಿ ಯಾವ ರಿಸಲ್ಟ್, ಪಕ್ಕಾ ರಿಸಲ್ಟ್, 100% ರಿಸಲ್ಟ್ ಬರ್ತಿದೆ ಯಾವುದು ಅಂತ ಹೇಳ್ತೀನಿ. ಪ್ಲೀಸ್ ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಗ್ತಿದೆ, ನಾನು ಕೊಡೋ ಟಿಪ್ಸ್ ಇಷ್ಟ ಆಗ್ತಿದೆ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಹಾಗೆಯೇ ಒಂದು ಲೈಕ್ ಕೊಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ, ಅದಕ್ಕೆಲ್ಲ ನಾನು ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಸೆಕೆಂಡ್ ಡೇಗೆ ನಾನು ವೆಯ್ಟ್ನ ಎಷ್ಟು ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೆಕೆಂಡ್ ಡೇಗೂ ಕೂಡ 500 ಗ್ರಾಮ್ ನಾನು ವೆಯ್ಟ್ ಲಾಸ್ ಆಗಿದೆ. 2 ಡೇಸ್ಗೆ 1 kg ಕಮ್ಮಿ ಆಗಿದೆ ನಂದು ವೆಯ್ಟು. ಅಂದರೆ 10 ಡೇಸ್ ಚಾಲೆಂಜ್ ಅಂತ ಹಾಕಿದ ವಿಡಿಯೋದಿಂದ ಇವತ್ತಿನವರೆಗೂ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿಕೊಂಡು ಮಾಡ್ತಾ ಇರೋದ್ರಿಂದ ನಿನ್ನೆ ವಿಡಿಯೋದಲ್ಲಿ 600 ಗ್ರಾಮ್ ಕಮ್ಮಿ ಆಗಿತ್ತು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲೂ ಕೂಡ 500 ಗ್ರಾಮ್ ಕಮ್ಮಿ ಆಗಿದೆ. ಲೈವ್ ಸಮೇತವಾಗಿ ನಿಮಗೆ ತೋರಿಸಿದ್ದೀನಿ, ನೀವು ಕೂಡ ನೋಡ್ಬೋದು ನಂದು ಎಷ್ಟು ವೆಯ್ಟ್ ಕಮ್ಮಿ ಆಗಿದೆ, ಎಷ್ಟು ಪಾಯಿಂಟಲ್ಲಿದೆ, ಎಷ್ಟು ಕಮ್ಮಿ ಆಗಿದೆ ಅನ್ನೋದನ್ನು ಪೂರ್ತಿ ವಿಡಿಯೋನ ನೋಡಿ ಗೊತ್ತಾಗುತ್ತೆ. ವೆಯ್ಟ್ನೂ ಕೂಡ ತೋರಿಸಿದ್ದೀನಿ. ನಿಜವಾಗ್ಲೂ ಇಷ್ಟು ರಿಸಲ್ಟ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ ರಿಸಲ್ಟು. ಇನ್ನು ನನ್ನ ಮಾರ್ನಿಂಗ್ ರೊಟೀನು ಮಾಮೂಲಿಯಂತೆ 5:30 ಸ್ಟಾರ್ಟ್ ಆಗಿದೆ. ಅದರ ಜೊತೆಗೆ ಹೆಲ್ತಿ ಜ್ಯೂಸ್ ಕೂಡ ರೆಡಿ ಇದೆ. ಎದ್ದ ತಕ್ಷಣ ಬಿಸಿನೀರಂತೂ ಆಲ್ರೆಡಿ ವಿಡಿಯೋ ತೋರಿಸಿದ್ದೀನಿ ನಿಮಗೆ. ಅದಲ್ಲದೆ ಸಂಜೆನೇ ನಾನು ಚಿಯಾ ಸೀಡ್ನ ಉನಿ ಹಾಕಿರ್ತೀನಿ, ಅದನ್ನು ಕೂಡ ಕುಡ್ದಾದ್ಮೇಲೆ ನನ್ನ ಹೆಲ್ತಿ ಡ್ರಿಂಕ್ಸು ರೆಡಿ ಆಗುತ್ತೆ. ಹೆಲ್ತಿ ಜ್ಯೂಸನ್ನ ಕುಡ್ಕೊಂಡು ನೆಕ್ಸ್ಟು ತಿಂಡಿಗೆ ಪ್ರಿಪೇರ್ ಮಾಡ್ತೀನಿ. ಯಾರಿಗೆಲ್ಲ ನಲ್ಲಿಕಾಯಿ ಜ್ಯೂಸ್ ಮೆಥಡ್ ಗೊತ್ತಿಲ್ಲ, ತುಂಬಾ ಹುಳಿ ಹುಳಿ ಅನಿಸುತ್ತೆ, ಹೋಗೋಕ್ರ ಅನಿಸುತ್ತೆ ಅನ್ನೋರು ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ ಕುಡಿಯೋಕ್ಕೆ ಕೂಡ, ಆರಾಮಾಗಿ ಕುಡಿಬೋದು. ನನಗಂತೂ ಫೇವ್ರೇಟ್ ಇದು, ಹಾಗಾಗಿ ನಾನು ಡೈಲಿ ಕುಡಿತೀನಿ. ಇನ್ನು ನಾವು ತಿಂಡಿಗೆ ಟಿಫನ್ಗೆ ಏನಾದರೂ ಮಾಡಬೇಕು ಅಂದರೆ ಆಯಿಲ್ನ ಯೂಸ್ ಮಾಡೇ ಮಾಡ್ತೀವಿ. ಅದು ಯಾವ ಥರ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡ್ತೀವಿ ಅಂದರೆ ಅದು ಪೂರ್ತಿ ಕೆಮಿಕಲ್ಲೇ. ನಿಜ ಹೇಳಬೇಕು ಅಂದರೆ ಅದು ಆಯಿಲೇ ಅಲ್ಲ ಕಣ್ರಿ, ಅಷ್ಟು ಕೆಮಿಕಲ್ ಅದು. ಒಂದು ರಿಫೈನ್ಡ್ ಆಯಿಲ್ ತೊಗೋತೀನಿ ಅಂದರೆ ಒಂದು 150 160 ರುಪೀಸ್ ಇರ್ಬೋದು. ಆ ಆಯಿಲ್ಗೆ ಬರೀ ಫ್ಲೇವರ್ ಅಷ್ಟೇ ಹಾಕಿರ್ತಾರೆ. ಈಗ 1 kg ಕಡಲೆಕಾಯಿನ ನಾವು ತೊಗೋತೀವಿ ಅಂದರೆ 140, 130 to 140 rupees ಇದೆ. ಅದರಲ್ಲಿ ನಾವು ಗಾಣ ಆಡಿಸಿದ್ರೆ, ಆಯಿಲ್ಗೆ ಗಾಣ ಮಾಡಿಸಿದ್ರೆ, ನಾವು ಆಯಿಲ್ ಬೇಕು ಅಂತ ಕಡಲೆ ಬೀಜದಲ್ಲಿ ನಿಜವಾಗ್ಲೂ 1/4 ಲೀಟರ್ ಆಯಿಲ್ ನಮಗೆ ಬರಲ್ಲ. 1 kg ಕಡಲೆಕಾಯಲ್ಲಿ, ಕಡಲೆಕಾಯಿ ಎಣ್ಣೆಯಲ್ಲಿ 1/4 ಲೀಟರ್ ಆಯಿಲ್ ಕೂಡ ಬರಲ್ಲ. ಹಾಗಾದರೆ 4 kg ಕಡಲೆಕಾಯಿನ ಹಾಕಬೇಕಾಗತ್ತೆ. ಇದಕ್ಕಿಲ್ಲ ಅಂದ್ರೂ 650 ರೂಪಾಯಿ, 650ನಾದರೂ ದುಡ್ಡು ಬೇಕಾಗುತ್ತೆ. ನಾವು ತಗೋತಿರೋ ಆಯಿಲ್ ಎಷ್ಟು ರೂಪಾಯಿ?
150, 160, 130 rupees ಕಡಲೆಕಾಯಿ ಎಣ್ಣೆ ಅಂತ ಮಾತ್ರ ತೊಗೋತೀವಿ. ಬಟ್ ಅದ್ರದ್ದು ಫ್ಲೇವರ್ ಇರುತ್ತೆ ಅಷ್ಟೇ, ನಾವು ತಿಂತಿರೋದೆಲ್ಲ ಕೆಮಿಕಲ್ಲು, ಬರೀ ವಿಷನೇ ನಾವು ತಿಂತಿರೋದು. ಅದಕ್ಕೋಸ್ಕರ ಆಯಿಲ್ನ ಕಮ್ಮಿ ಮಾಡಿ, ಆದಷ್ಟು ತುಪ್ಪ ಯೂಸ್ ಮಾಡಿ. ಇಲ್ಲ ನಿಮ್ಗೆ ಆಗಲಿಲ್ಲ ಅಂದರೆ ಸ್ವಲ್ಪನೇ ಆಯಿಲ್ನ ಯೂಸ್ ಮಾಡಿ. ಸಾಮಾನ್ಯವಾಗಿ ಗಾಣ ಆಡಿಸಿದ ಕಡಲೆಕಾಯಿ ಎಣ್ಣೆನೇ ಯೂಸ್ ಮಾಡಿ. ಈಗ ಹೊರಗಡೆ ಅಂಗಡೀಲಿ ಸಿಗುತ್ತಲ್ಲ ರಿಫೈನ್ಡ್ ಆಯಿಲು, ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ತುಂಬಾ ಕೆಮಿಕಲ್ಲು, ತುಂಬ ಹಾರ್ಟ್ ಪ್ರಾಬ್ಲಮ್ಸು, ಶುಗರು, BP ಬರ್ತಾ ಇರೋದೇ ನಿಜವಾಗ್ಲೂ ಇದರಿಂದನೇ ನಮಗೆ. ನನ್ನ ಮೇನ್ ಪಾಯಿಂಟ್ ಬಂದು ದಿನದಲ್ಲಿ ಎಷ್ಟು ಟೈಮ್ ಊಟ ಮಾಡಬೇಕು ಅನ್ನೋದು. ಸಾಮಾನ್ಯವಾಗಿ ಒಂದು ಮಾತೇ ಇದೆ, ಒಂದು ಹೊತ್ತುಂಡವ ಯೋಗಿ, ಎರಡು ಹೊತ್ತುಂಡವ ಭೋಗಿ, ಮೂರು ಹೊತ್ತುಂಡವ ರೋಗಿ, ನಾಲ್ಕು ಹೊತ್ತು ಉಂಡವ ಹೊತ್ಕೊಂಡು ಹೋಗಿ ಅನ್ನೋ ಗಾದೆನೇ ಇದೆ, ಎಲ್ರಿಗೂ ಗೊತ್ತಿರೋ ಅಂಥ ವಿಚಾರನೇ. ನಾವು 4 ಟೈಮು 3 ಟೈಮ್ ತಿಂತಾ ಇಲ್ಲ, 4 ಟೈಮ್ ತಿಂತಾ ಇದ್ದೀವಿ. ಹೇಗೆ ಗೊತ್ತಾ? ಬೆಳಗ್ಗೆ ಟಿಫನ್ ತಿಂತೀವಿ, ಅದಲ್ಲದೆ ಮಧ್ಯಾಹ್ನಕ್ಕೆ ಲಂಚು ಊಟನ ತಿನ್ಕೋತೀವಿ, ಅದಲ್ಲದೆ ಸಂಜೆ ಈವ್ನಿಂಗ್ ಬೇರೆ ಸ್ನ್ಯಾಕ್ಸ್ ಅಂತ ತಗೋತೀವಿ, ಅದು ಬೇರೆ ಒಂದು ಊಟ, ಸ್ನ್ಯಾಕ್ಸ್ ಅಂತ ಲೈಟಾಗಿ ಒಂದು ಊಟನ ತಗೋಬಿಡೋದು. ಅದಲ್ಲದೆ ಇನ್ನು ನೈಟು ಮತ್ತೆ ಮಾಮೂಲಿ ಊಟ ಯಥಾ ಪ್ರಕಾರ ಊಟ ಮಾಡಿ ಮಲ್ಕೋತಿದ್ದೀವಿ. ನಾವು ತಿಂತಾ ಇರೋದು 4 ಊಟನೇ. ಆ ಗಾದೆ ಮಾತಿನ ಪ್ರಕಾರ ಹೊತ್ಕೊಂಡು ಹೋಗಿ ಅನ್ನೋದೇ ಬಂದ್ಬಿಡುತ್ತೆ ನಮ್ಮದು. ಅಷ್ಟು ರೋಗಗಳು ಆ್ಯಡ್ ಆಗ್ತಾ ಹೋಗ್ತಿದ್ದಾವೆ, ಇಲ್ಲದೇ ಇರೋ ಕಾಯಿಲೆಗಳೇ ಬರ್ತಿದೆ. ಇದನ್ನ ನೋಡಿ, ನಾನು ವೆಯ್ಟ್ ಲಾಸ್ ಚಾಲೆಂಜ್ನ ಇನ್ನೂ ಮಾಡಿರಲಿಲ್ಲ. ಅದ್ರದ್ದು ಫಸ್ಟ್ ಡೇದು ನಂದು ವೆಯ್ಟ್ ಎಷ್ಟಿತ್ತು ಅಂತ 63.15 ಇದೆ. ಇನ್ನು ಫಸ್ಟೇ ವೆಯ್ಟ್ ಲಾಸ್ ಜರ್ನಿ ನಾನು ವೆಯ್ಟ್ ಲಾಸ್ ಮಾಡಿದಾಗ 62.40 ಇದೆ. ಇನ್ನು ಇವತ್ತಿನ ವೆಯ್ಟ್ ಬಂದು ನೋಡಿ ನಿಮಗೆ ಗೊತ್ತಾಗುತ್ತೆ, 61.90 ಆಗಿದೆ. ತುಂಬಾ ಖುಷಿ ಆಯಿತು. 63 ಇತ್ತು ನನ್ನ ವೆಯ್ಟು, 63.15 ಇತ್ತು, ಅದರಿಂದ 61.90 ಬಂದಿದೆ. ತುಂಬ ಖುಷಿ ಆಯಿತು, ರಿಸಲ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ 500 ಗ್ರಾಮ್ ಇವತ್ತು ಕೂಡ ಕಮ್ಮಿ ಆಗಿದೆ ನಂದು. ಏನೋ ಒಂಥರ ಖುಷಿ ಅನ್ನಿಸ್ತು. ಬಟ್ ಆಯಿಲು ಮತ್ತು ಶುಗರ್ನ ಬಿಡೋದ್ರಿಂದ ಇಷ್ಟು ಪ್ರಭಾವ ಬೀರುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಅಷ್ಟು ಅಷ್ಟು ವೆಯ್ಟ್ ಲಾಸ್ ಮಾಡ್ಬೋದು. ಇಲ್ಲಿ ನಾನು ಯಾವುದೇ ರೀತಿ ಪೌಡರ್ ಯೂಸ್ ಮಾಡಿ ಅಥವಾ ಹೊರಗಡೆ ಪೌಡರ್ ಯೂಸ್ ಮಾಡಿ ಹೆಲ್ತಿ ಡ್ರಿಂಕ್ ಅಂತ ಕುಡ್ಕೊಂಡು ವೆಯ್ಟ್ ಲಾಸ್ ಮಾಡ್ತಾ ಇಲ್ಲ. ಚೆನ್ನಾಗಿ ಊಟನೇ ತಿಂದ್ಕೊಂಡು ಸಲಾಡ್ಸ್ನ ತಿಂದ್ಕೊಂಡು ವೆಯ್ಟ್ ಲಾಸ್ ಮಾಡ್ತಾ ಇರೋದು ಹೆಲ್ದಿಯಾಗಿ. ಒಬ್ಬೊಬ್ಬರು ವೆಯ್ಟ್ ಲಾಸ್ ಮಾಡೋಕ್ಕೆ ಮಾಡ್ತಾರೆ, ಬರೀ ಹೆಲ್ದಿ ಡ್ರಿಂಕು ಜ್ಯೂಸ್ ಕುಡ್ಕೊಂಡು ಒಂದು ಹೊರಗಡೆ ಪ್ಯಾಕೆಟ್ ಸಿಗುತ್ತೆ, ಗೊತ್ತಿರಬೇಕು, ಆ್ಯಡ್ಸಲ್ಲೆಲ್ಲ ಬರುತ್ತೆ, ಅದನ್ನು ಬರೀ ಅದೊಂದು ಗಂಜಿ ಥರ ಮಾಡ್ಕೊಂಡು ಕುಡ್ಕೊಬಿಟ್ರೆ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದೊಂದು ಬರುತ್ತೆ. ಅದನ್ನು ಮಾಡಿಕೊಂಡು ನಾನು ವೆಯ್ಟ್ ಲಾಸ್ ಮಾಡ್ತಾ ಇಲ್ಲ. ಅದು ಆ ಥರ ಕುಡಿಯೋದ್ರಿಂದ ಹಸಿವು ಕೂಡ ಜಾಸ್ತಿ ಆಗುತ್ತೆ, ತುಂಬಾ ಹಸಿವನ್ನ ತಡಿಬೇಕಾಗುತ್ತೆ ನಾವು. ಅದನ್ನೆಲ್ಲ ಬಿಟ್ಟು ಹೆಲ್ದಿ ಐಟಮ್ಸ್ ಕಡೆ ಗಮನ ಕೊಡಿ, ಹೆಲ್ದಿ ಊಟ ಮಾಡಿ ಅಷ್ಟೇ. ಹಾಗೆಯೇ ಇವತ್ತಿನ ತಿಂಡಿಗೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದ್ದೆ. ಅದು ಮಕ್ಕಳಿಗೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಂಡು ಮಾಡಬೇಕಿತ್ತು.
ನಾನು Oil ಯೂಸ್ ಮಾಡಬಾರ್ದು 10 ಡೇಸ್ ಅಂತ ಡಿಸೈಡ್ ಮಾಡಿದ್ದೀನಲ್ವ, ಅದಕ್ಕೋಸ್ಕರ ನನಗೆ ಸಪ್ರೇಟಾಗಿ ಅವಲಕ್ಕಿಲೇ ಸಲಾಡ್ ಥರ ಮಾಡ್ಕೊಂಡಿದ್ದೀನಿ. ಈ ಅವಲಕ್ಕಿ ಚಿತ್ರಾನ್ನ ಇವೆಲ್ಲ ಮಾಡ್ತೀನಿ ಅಂದರೆ Oil ಜಾಸ್ತಿನೇ ಹಾಕಬೇಕು, ಇಲ್ಲಾಂದರೆ ನಿಜವಾಗ್ಲೂ ಆ ತಿಂಡಿ ಚೆನ್ನಾಗಾಗಲ್ಲ. ಇನ್ನು ನಾನು ಕೂಡ ಡಯಟಲ್ಲಿರೋದ್ರಿಂದ ಆ ತಿಂಡಿನೇ ತಿಂದುಬಿಟ್ರೆ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ, ನಾಳೆಗೆ ಆ ವೆಯ್ಟ್ ಸರಿ ಬರಲ್ಲ ಅನ್ನೋದಕ್ಕೋಸ್ಕರ ನಾನು ಈ ಥರ ಸಲಾಡ್ ಮಾಡ್ಕೋತಿದ್ದೀನಿ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ, ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ತುಂಬ ಚೆನ್ನಾಗಿ ಹೊಟ್ಟೆನೂ ಕೂಡ ತುಂಬುತ್ತೆ. ಆ ಥರ Oil ಇಲ್ಲದೆ ಮಾಡ್ಕೊಂಡಿದ್ದೀನಿ. ಅವಲಕ್ಕಿನ ಚೆನ್ನಾಗಿ 2 ಟೈಮು ತೊಳ್ಕೊಂಡು ಚೆನ್ನಾಗಿ ವಾಶ್ ಮಾಡಿ, ಅದಾದಮೇಲೆ ನಾನು ಸೌತೆಕಾಯಿ ಮತ್ತು ಕ್ಯಾರೆಟ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಈ ಥರ ಸಲಾಡ್ನ ಮಾಡ್ಕೊಂಡಿದ್ದೀನಿ. ನೀವು ನೋಡಿ, ಇಷ್ಟ ಆಗುತ್ತೆ, ಇಷ್ಟಪಟ್ಟು ಕೂಡ ತಿಂತೀರಾ. ನಾಳೆ ತಿಂಡಿಗೆ ಆರಾಮಾಗಿ ನೀವು ಇದೇ ಬ್ರೇಕ್ಫಾಸ್ಟ್ನ ಮಾಡ್ಕೋಬೋದು. ಹಾಗೆಯೇ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾನೆ ಬರ್ತಾ ಇದ್ದೀನಿ, ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ನಮಗೆ ಜಾಸ್ತಿ ಪ್ರೋಟೀನ್ ಅನ್ನೋದು ಇರಬೇಕು ಅಂತ. ಅವಲಕ್ಕಿನ ಸ್ವಲ್ಪ ಹೊತ್ತು ನೆನೆಸಿಡ್ತಾ ಇದ್ದೀನಿ, ಒಂದು 2-3 ಮಿನಿಟ್ಸ್ ನೆಂದರೆ ಸಾಕು. ಅದ್ರ ಜೊತೆಗೆ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಆ್ಯಡ್ ಮಾಡಿಕೊಂಡು, ಇನ್ನು ಪ್ರೋಟೀನ್ಗೋಸ್ಕರ ಮೊಳಕೆ ಕಾಳು ಇರಲೇಬೇಕು, ಹಾಗಾಗಿ ಹೆಸ್ರು ಕಾಳು ಮೊಳಕೆ ಕಾಳು ಕಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಪೆಪ್ಪರ್ ಪೌಡರು ಸಾಲ್ಟು ಹಾಕ್ಕೊಂಡು, ಇನ್ನು ಇದಕ್ಕೆ ಕರ್ದಿಟ್ಟಿದ್ನಲ್ವ ಅವಲಕ್ಕಿ ಚಿತ್ರಾನ್ನಕ್ಕೆ, ಆ ಕಡಲೆ ಬೀಜನ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ನನಗೂ ರುಚಿ ಸಿಗಬೇಕಲ್ವ, ಅದಕ್ಕೋಸ್ಕರ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹೆಲ್ದಿಯಾಗಿ ಡಯಟ್ ಮಾಡ್ತಿರೋದ್ರಿಂದ Oil ಏನು ಬೇಡ ಅನ್ನೋದಕ್ಕೋಸ್ಕರ ಆಯಿಲ್ನ ಯೂಸ್ ಮಾಡಿಲ್ಲ. ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಇನ್ನು ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು ಇದ್ರ ಜೊತೆಗೆ, ದಾಳಿಂಬೆ ಹಣ್ಣು, ಬನಾನ, ಆ್ಯಪಲ್ಲು ಈ ಥರ ಇದ್ದರೆ ಆ್ಯಪಲ್ನ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ, ಟೇಸ್ಟ್ ಇನ್ನೂ ಸಖತ್ತಾಗಿ ಬರುತ್ತೆ. ಅದಲ್ಲದೆ ಈಗ 2 ಡೇಸ್ಗೆ 1 kg ಕಮ್ಮಿ ಆಗ್ತೀನಿ ಅಂದರೆ ಅದು ಸುಮ್ಮನೆ ಸಾಮಾನ್ಯವಾದ ಮಾತಲ್ಲ, ತುಂಬಾ ಎಫರ್ಟ್ ಇರುತ್ತೆ. ಅಷ್ಟು ಬೇಗ ನಾವು ಈ ಥರ ಊಟ ಎಲ್ಲ ತಿನ್ಕೊಂಡು 1 kg ಕಮ್ಮಿ ಆಗಿದೆ ಅಂದರೆ ನೀವೇ ಯೋಚನೆ ಮಾಡಿ ಯಾವ ರೀತಿ ಕಮ್ಮಿ ಆಗಿದೆ ಅಂತ. ಯಾಕೆ ಅಂದರೆ ಅದಕ್ಕೆ ಒಂದು ರೀಸನ್ ಇದೆ. ಈ ಹೆಲ್ದಿ ತಿಂಡಿಗಳ ತಿನ್ನೋದಲ್ಲದೆ ಜೊತೆಗೆ ವಾಕ್ ಕೂಡ ಮಾಡಿ. ಎಷ್ಟು ಎಫರ್ಟ್ ಹಾಕಿ ವಾಕ್ನ ಮಾಡ್ತೀರೋ ಅಷ್ಟು ನಿಮ್ಮದು ಕ್ಯಾಲ್ರೀಸ್ ಬರ್ನ್ ಆಗುತ್ತೆ. ಬೊಜ್ಜು ಕೂಡ, ಫ್ಯಾಟ್, ಬ್ಯಾಡ್ ಕೊಲೆಸ್ಟ್ರಾಲ್ ಇದೆಯಲ್ಲ, ಆ ಫ್ಯಾಟ್ ಎಲ್ಲ ಬರ್ನ್ ಆಗೋಗುತ್ತೆ. ಹಾಗಾಗಿ ನೀವು ಡೈಲಿ ಮಾರ್ನಿಂಗ್ ಆಗಲಿ ಅಥವಾ ಈವ್ನಿಂಗ್ ಆಗಲಿ ಯಾವಾಗ ಫ್ರೀ ಸಿಗುತ್ತೋ ಆ ಟೈಮಲ್ಲಿ ನೀವು ಅರ್ಧ ಗಂಟೆನಾದರೂ ವಾಕ್ ಮಾಡಿ. ವಾಕ್ ಅಂದರೆ ಸಾಮಾನ್ಯವಾಗಿ ಸುಮ್ಮನೆ ವಾಕಲ್ಲ ನಾನು ಹೇಳ್ತಾ ಇರೋದು, ಸ್ವಲ್ಪ ಎಫರ್ಟ್ ಹಾಕಿ ವಾಕ್ ಮಾಡಿ. ಅಂದರೆ ಸ್ವೆಟ್ ಆಗಬೇಕು, ನೀವು ವಾಕ್ ಮಾಡಿದರೆ ಚೆನ್ನಾಗಿ ಬೆವರಬೇಕು, ಆ ಥರ ವಾಕ್ ಮಾಡಿ. ಇಲ್ಲ ನನಗೆ ವಾಕ್ ಮಾಡೋಕ್ಕಾಗಲ್ಲ, ಹೊರಗಡೆ ಎಲ್ಲ ವಾಕ್ ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ ಅನ್ನೋರಿಗೆ ಒಂದು ಟಿಪ್ಸ್ ಹೇಳ್ತೀನಿ. ಕನ್ನಡದಲ್ಲಿ DJ songs ಅಂತ ಬಂದೇ ಬರುತ್ತೆ ಯೂಟ್ಯೂಬಲ್ಲಿ, ಎಲ್ಲರ ಹತ್ರನೂ ಫೋನ್ ಇದ್ದೇ ಇರುತ್ತೆ, TV ಇದ್ದೇ ಇರುತ್ತೆ. DJ songs ಹಾಕ್ಕೊಳ್ಳಿ, ಡ್ಯಾನ್ಸ್ ಮಾಡಿ, ಬೇಡ ಅನ್ನಲ್ಲ. ಯಾರೂ ಮನೇಲಿರಲ್ಲ ಅಲ್ವಾ, ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಇನ್ನು ಗಂಡ ಡ್ಯೂಟಿಗೆ ಹೋಗ್ತಾರೆ ಅನ್ನೋರಿಗೆ ಒಂದು ಅರ್ಧ ಗಂಟೆ ಟೈಮ್ ಕೊಡಿ. ನಿಮಗಿಂತ ಹೆಚ್ಚು ಯಾವುದೂ ಅಲ್ಲ. ಅರ್ಧ ಗಂಟೆ ಟೈಮ್ ಕೊಟ್ಟು DJ songs ಹಾಕ್ಕೊಳ್ಳಿ. ಆ ಸಾಂಗ್ಸ್ ಕೇಳ್ತಾ ಇದ್ದರೆ ನೀವು ಬೇಡ ಅಂದ್ರೂ ಡ್ಯಾನ್ಸ್ ಮಾಡ್ತೀರಾ, ಅದಾಗೆ ಡ್ಯಾನ್ಸ್ ಮುಂದೆ ಬರುತ್ತೆ. ಆ ಕೆಲಸನ ಮಾಡಿ ಮೊದಲು. ಈ ಟಿಪ್ಸ್ ಹೇಳ್ತಾ ಇರೋದು ವಾಕ್ ಮಾಡೋಕ್ಕಾಗಲ್ಲ ಅನ್ನೋರ್ಗಷ್ಟೇ. ನಾನು ವಾಕ್ ಮಾಡೋರು ಆರಾಮಾಗಿ ವಾಕ್ ಮಾಡಿ.
ರನ್ನಿಂಗ್ ಮಾಡಿ. ಅದು ಆಗಲ್ಲ, ಅವೆಲ್ಲ ಸೋಮಾರಿತನ ನನಗೆ ಅದು ಹೇಳಲೇಬೇಡಿ ಅನ್ನೋರು ನಿಮ್ಮ ಖುಷಿಯಿಂದ ಡ್ಯಾನ್ಸ್ ಮಾಡಿ, DJ songs ಹಾಕ್ಕೊಳ್ಳಿ. ಆ ಮ್ಯೂಸಿಕ್ಕಿಂದ ನಿಮಗೆ ಬೇಡ ಅಂದ್ರೂ ಕುಣಿಸುತ್ತೆ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಬೋದು ನೀವು. ಮನೇಲಿ ಯಾರೂ ಇರಲ್ಲ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಇನ್ನು ಹಸ್ಬೆಂಡು ಏನಾದ್ರು ಡ್ಯೂಟಿಗೆ ಹೋಗ್ತಾರೆ ಅನ್ನೋರಿದ್ದು ಮನೇಲಿ ಒಬ್ಬರೇ ಇರೋರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅಕಸ್ಮಾತ್ ತುಂಬ ದೊಡ್ಡೋರಿದ್ದಾರೆ, ಹಿರಿಯೋರಿದ್ದಾರೆ ಅನ್ನೋರು ನಿಮಗೆ ಟೈಮ್ ಕೊಟ್ಕೊಂಡು ರೂಮಲ್ಲಾದರೂ ಈ ಥರ ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿ, ಅರ್ಧ ಗಂಟೆ ನಿಮಗೋಸ್ಕರ ಟೈಮ್ ಕೊಡಿ. ಒಟ್ಟಿನಲ್ಲಿ ಎನರ್ಜಿ, ನಿಮ್ಮ ಕ್ಯಾಲ್ರೀಸ್ ಬರ್ನ್ ಆಗಬೇಕು, ನಿಮ್ಮ ಬೆಲ್ಲಿ ಫ್ಯಾಟ್ ಕಮ್ಮಿ ಆಗಬೇಕು, ನಿಮ್ಮಲ್ಲಿರೋ ಫ್ಯಾಟ್ ಕಡಿಮೆ ಆಗಬೇಕು, ನಿಮ್ಮ ಬೊಜ್ಜು ಕಮ್ಮಿ ಆಗಬೇಕು ಅಂದರೆ ಇದನ್ನು ನೀವು ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಆ ಥರ ಮಾಡಿ. ಇಲ್ಲ ಪರವಾಗಿಲ್ಲ ಮೇಡಮ್, ನಾನು ನಿಧಾನಕ್ಕೆ ವೆಯ್ಟ್ ಲಾಸ್ ಮಾಡಿಕೊಂಡು ಹೆಲ್ದಿ ಐಟಮ್ ತಿಂದ್ಕೊಂಡೆ ನಿಧಾನಕ್ಕೆ ವೆಯ್ಟ್ ಲಾಸ್ ಮಾಡ್ಕೊಂಡು ಬರ್ತೀನಿ ಅನ್ನೋರು ಆರಾಮಾಗಿ ನಿಧಾನವಾಗಿ ವೆಯ್ಟ್ ಲಾಸ್ ಮಾಡ್ಕೊಂಡು ಬನ್ನಿ. ಇದು ಕೂಡ ಖಂಡಿತವಾಗಿ ವೆಯ್ಟ್ ಲಾಸ್ ಆಗುತ್ತೆ. ಹೆಲ್ದಿ ಐಟಮ್ ತಿಂದ್ಕೊಂಡೇ ವೆಯ್ಟ್ ಲಾಸ್ನ ಮಾಡ್ಬೋದು. ಇನ್ನು ನಾನು ಮಾಡ್ತಾ ಇರೋಂಥ ನನಗೋಸ್ಕರ ಮಾಡ್ಕೋತಿರೋ ಬ್ರೇಕ್ಫಾಸ್ಟ್ನ ನೀವು ನೋಡ್ತಿರ್ಬೋದು, ಈ ಥರ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಈ ತಿಂಡಿಗಳೇ ಭಾರಿ ಡೇಂಜರು. ಆದಷ್ಟು ಮುದ್ದೆ ತಿನ್ನಿ, ತಿಂಡಿ ಬಿಟ್ಟೇ ಬಿಡಿ. 11 ಗಂಟೆ 10 ಓ ಕ್ಲಾಕಿಗೆ ಇಲ್ಲ 11 ಗಂಟೆಗೆ ಮುದ್ದೆನೇ ಊಟ ಮಾಡಿಬಿಡಿ. ಆಮೇಲೆ ಒಟ್ಟಿಗೆ 5 ಗಂಟೆಗೆಲ್ಲ ನೀವು ಸಂಜೆ ಊಟನ ಮುಗಿಸ್ಕೊಬಿಟ್ರೆ ಬೆಸ್ಟ್. ದಿನದಲ್ಲಿ 2 ಟೈಮ್ ಊಟ ಆಗುತ್ತೆ, ಬೆಸ್ಟ್ ರಿಸಲ್ಟ್ ಕೂಡ ಕೊಡುತ್ತೆ. ಈ ಥರ ಟಿಪ್ಸ್ನು ನೀವು ಯೂಸ್ ಮಾಡ್ಬೋದು. ಆದಷ್ಟು ಮುದ್ದೆ ಯೂಸ್ ಮಾಡಿ, ಸೊಪ್ಪು, ತರಕಾರಿ, ಫ್ರೂಟ್ಸ್ನ ಜಾಸ್ತಿ ಆ್ಯಡ್ ಮಾಡಿಕೊಡಿ. ಇನ್ನು ನಾವು ಡಯಟ್ಗೆ ಅಂತಲೇ ಗೋಧಿ ಯೂಸ್ ಮಾಡ್ತೀವಿ. ಗೋಧಿ ಹಿಟ್ಟಲ್ಲಿ ತುಂಬಾ ಮೈದಾ ಎಲ್ಲ ಆ್ಯಡ್ ಆಗಿರುತ್ತೆ. ಹಾಗಾಗಿ ಆದಷ್ಟು ಜವೆ ಗೋಧಿನೇ ಯೂಸ್ ಮಾಡಿ. ಗೋಧಿ ಅಂದರೆ ಜವೆ ಗೋಧಿನೇ ಯೂಸ್ ಮಾಡಿ. ಇನ್ನು ರೈಸ್ ಮಾಡಿಸ್ತೀವಲ್ವ, ರೈಸ್ಗೂ ಅಷ್ಟೇ ಪಾಲಿಶ್ ಕುಡಿಸ್ಬೇಡಿ. ಪಾಲಿಶ್ ಇಲ್ಲದೆ ಇರೋಂತಹ ರೈಸ್ನ ಯೂಸ್ ಮಾಡಿ. ಅಂದರೆ ಬ್ರೌನ್ ರೈಸ್ ಬರುತ್ತಲ್ಲ, ಅದನ್ನು ಮನೇಲಿ ರೈಸ್ ಹೆಂಗಿದ್ರು ಮಿಲ್ ಮಾಡಿಸಿ, ಭತ್ತನ ಮಿಲ್ ಮಾಡಿಸೇ ಮಾಡಿಸ್ತೀರಾ. ಅದ್ರ ಬದಲು ಸ್ವಲ್ಪ ಪಾಲಿಶ್ ಎಲ್ಲ ಕುಡಿಸ್ದೆ ಹಾಗೇ ಮಿಲ್ ಮಾಡಿಸಿ, ಅದು ಬ್ರೌನ್ ಕಲರಾಗಿ ಬರುತ್ತೆ. ಅದು ತುಂಬಾ ಒಳ್ಳೆಯದು. ಯಾಕೆಂದರೆ ಬೇಗ ಹಸುವಾಗಲ್ಲ, ಅನ್ನ ತಿಂದರೆ ಬೇಗ ಹಸುವಾಗುತ್ತೆ, ನಾವು ತಪ್ಪಿಸ್ಬೋದು. ಈ ಥರ ತಿನ್ನೋದ್ರಿಂದ ಸ್ವಲ್ಪ ಹಸಿವು ಕಮ್ಮಿ ಆಗುತ್ತೆ. ಫಿಟ್ಟಾಗಿರಬೇಕು ಅನ್ನೋದಾದರೆ ಫಿಸಿಕಲ್ ಆ್ಯಕ್ಟಿವಿಟೀಸು ಜಾಸ್ತಿನೇ ಇರಬೇಕು. ಮೆಂಟಲ್ ಸ್ಟ್ರೆಸ್ಸು ತುಂಬ ಕಮ್ಮಿ ಮಾಡ್ಕೋಬೇಕು. ನೀವು ಆ್ಯಕ್ಟಿವ್ ಆಗಿರಬೇಕು, ಸೋಮಾರಿತನ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಆ್ಯಕ್ಟಿವ್ ಆಗಿರಿ, ಬೇಗ ಎದ್ದೇಳಿ. ಆಮೇಲೆ ಏನು ಗೊತ್ತಾ, ಈಗ 4 ದೋಸೆ ತಿಂತೀನಿ ಅನ್ನೋ ನಮ್ಮ ಕೆಪಾಸಿಟಿ 4 ದೋಸೆ ಇದೆ ಅಂದರೆ 2 ಮಾತ್ರ ತಿನ್ನೋ ಅಷ್ಟು ಹೊಟ್ಟೆಗೆ ತಿನ್ನಿ. ಇನ್ನು ಮಿಕ್ಕಿದ್ದು ಇನ್ನೂ 2 ತಿನ್ನಬೇಕು ಅನ್ನೋವಷ್ಟು ಬಿಟ್ಬಿಡಿ. ಕುತ್ತಿಗೆ ತನಕ ಬರೋವರೆಗೂ ತಿನ್ನೋಕೆ ಹೋಗಬೇಡಿ. ಹಾಗೆಯೇ ಒಂದು ಮಾತು ಹೇಳ್ತೀನಿ, ಹಿಂದೆ ನಮ್ಮ ಅಜ್ಜಿ ತಾತಂದಿರು ಕಷ್ಟಪಟ್ಟು ದುಡ್ದು ತಿಂತಾಯಿದ್ರು. ಈಗಿನ ಜೀವನ ಆ ಥರ ಇಲ್ಲ. ಈಗೇನಾಗಿದೆ ಅಂದರೆ ತಿಂದು ಬೊಜ್ಜು ಕರಗಿಸೋಕೆನೆ ಕಷ್ಟಪಡ್ತಿದ್ದಾರೆ ಜನ. ಹೌದಲ್ವಾ? ನಿಜ ಸತ್ಯ ಅನಿಸಿದರೆ ನೀವು ಒಪ್ಕೋತೀರಾ ಅಂತ ಅನ್ಕೋತೀನಿ. ಇದು ಸತ್ಯ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. ನಿಜವಾಗ್ಲೂ ಆಗೆಲ್ಲ ನಮ್ಮ ಅಜ್ಜಿ ತಾತಂದಿರೆಲ್ಲ ಹಾಗೇ ಕಷ್ಟಪಟ್ಟು ದುಡಿದ್ಬಿಟ್ಟು ಆಮೇಲೆ ತಿಂತಾಯಿದ್ರು ಪಾಪ. ಈ ಥರ ಅವ್ರಿಗೆ ಸ್ನ್ಯಾಕ್ಸ್ ಆಗಲಿ ಹೊರಗಡೆ ಫುಡ್ ಆಗಲಿ ಏನೂ ಇರಲಿಲ್ಲ, ತಿನ್ನೋದೇ ಕಷ್ಟ ಅವ್ರಿಗೆ. ಅಷ್ಟು ಕಷ್ಟಪಟ್ಟು ತಿಂತಾಯಿದ್ರು, ದುಡಿದ್ಬಿಟ್ಟು ತಿಂತಾಯಿದ್ರು, ಬೆವರೆಲ್ಲ ಹರಿಸಿ ದುಡಿದು ತಿಂತಾಯಿದ್ರು. ಇವಾಗೆಲ್ಲ ಚೆನ್ನಾಗಿ ತಿಂತೀವಿ, ತಿಂದು ಬೊಜ್ಜೆಲ್ಲ ಬೆಳೆಸ್ಕೊಂಡು ಬೊಜ್ಜು ಕರಗ್ಸೋಕ್ಕೋಸ್ಕರನೇ ಕಷ್ಟಪಡ್ತಾ ಇದ್ದೀವಿ ನಾವು. ಅದು ಮಾತ್ರ ನಿಜವಾಗ್ಲೂ ಸತ್ಯ ಅನ್ನಿಸ್ತು ನಮಗೆ. ಹಿಂದೆ ನಮ್ಮ ಅಜ್ಜಿ ತಾತರೆಲ್ಲ ಯಾವ ಥರ ಮಾಡ್ತಿದ್ರು ಅನ್ನೋದನ್ನು ನೆನ್ಕೊಂಡು ಈ ಮಾತು ನನಗೆ, ಈ ಥಾಟ್ ನನಗೆ ಬಂತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಸತ್ಯ ಅನಿಸಿದರೆ ನೀವು ಕೂಡ ನನಗೆ ಕಮೆಂಟ್ ಮಾಡಿ. ಇನ್ನು ಮಧ್ಯಾಹ್ನದ ಊಟಕ್ಕೆ ಮಾಮೂಲಿ ಅನ್ನ, ತರಕಾರಿ ಸಾಂಬಾರು, ಇನ್ನು ಸೈಡ್ಸ್ಗೆ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟು ನನ್ನ ಮಧ್ಯಾಹ್ನದ ಊಟ. ಇನ್ನು ಸಂಜೆ ಊಟ ಇಷ್ಟೇ, ಲೈಟಾಗಿರುತ್ತೆ ನಂದು ಸಂಜೆ ಊಟ. 7, 7:30ಗೆಲ್ಲ ಮುಗಿದೋಗುತ್ತೆ. ಮೊಳಕೆ ಕಾಳು ಮತ್ತು ಕ್ಯಾರೆಟ್ನ ಸಲಾಡ್ನ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ನ ಹಾಕ್ಕೊಂಡು ಸಲಾಡ್ ಮಾಡಿಕೊಂಡು, ಇನ್ನು ನಮ್ಮನೆಯವರು ಕಡಲೆಕಾಯಿನ ತೊಗೊಂಬಂದಿದ್ರು. ಕಡಲೆಕಾಯಿನ, ಹಸಿ ಕಡಲೆಕಾಯಿನ ಬೇಯಿಸಿ ಅದನ್ನು ಮಕ್ಕಳಿಗೂ ಕೂಡ ಹಾಕ್ಕೊಟ್ಟು ನಾನು ಸ್ವಲ್ಪ ಸಂಜೆ ಊಟಕ್ಕೆ ಅದನ್ನೇ ಮಾಡಿಕೊಂಡೆ. ಇನ್ನು ಬೇರೆ ಯಾವುದೇ ಊಟನ ನಾನು ತೊಗೊಂಡಿಲ್ಲ. ನೀವು ನೋಡ್ಬೋದು ಸಂಜೆ ನನ್ನ ಊಟ ಎಷ್ಟಿದೆ ಅಂತ. ಯಾವ ರೈಸು ಮುದ್ದೆ ಏನೂ ತೊಗೊಂಡಿಲ್ಲ ನಾನು. 3ರಿಂದ 4 ಪೀಸ್ ಆ್ಯಪಲ್ ತೊಗೊಂಡಿದ್ದೀನಿ, ಸ್ವಲ್ಪ ಸಲಾಡ್ನ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಒಂದು 10 ಕಡಲೆಕಾಯಿ, ಬೇಯಿಸಿದ ಕಡಲೆಕಾಯಿನ ತೊಗೊಂಡು, ಏಕೆಂದರೆ ಅದು ಕೂಡ ಹೆಲ್ದಿ ಫ್ಯಾಟೇ, ಏನು ಮಾಡೋಕ್ಕಾಗಲ್ಲ, ತುಂಬ ಹೆಲ್ದಿ ಅಲ್ವಾ, ಅಪರೂಪಕ್ಕೆ ಸಿಗೋ ಅಂಥದ್ದು, ಸೀಸನಲ್ಲಿ ಸಿಗೋ ಅಂಥದ್ದು, ಅದಕ್ಕೋಸ್ಕರ ಅದನ್ನು ಕೂಡ ತಿಂದಿದ್ದೀನಿ. ಇಷ್ಟು ನನ್ನ ನೈಟ್ ಊಟ ಆಗಿರುತ್ತೆ. ನೋಡಿದ್ರಲ್ವಾ, ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಜೊತೆ ನೀವು ಜಾಯ್ನ್ ಆಗಿ ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡಿ. ನಿಮ್ಮ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ನನಗೂ ಕೂಡ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ವೆಯ್ಟ್ ಲಾಸ್ ಎಷ್ಟಾಗಿದೆ, ಎಷ್ಟು ಗ್ರಾಮ್ ಕಮ್ಮಿ ಮಾಡ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಅಲ್ಲಿವರೆಗೂ take care, tata, bye bye.